ಗಿರಿನಗರದ ಅರವತ್ತು ಫೀಟ್ ಮುಖ್ಯ ರಸ್ತೆಯಲ್ಲಿ ಆರಂಭವಾದ venkatadrihotel ದಕ್ಷಿಣ ಮತ್ತು ಉತ್ತರ ಭಾರತ ಶೈಲಿಯ ಆಹಾರಗಳಿಗೆ ಹೆಸರುವಾಸಿಯಾಗಿದೆ. ನಗರದ ನಾನಾ ಭಾಗಗಳಿಂದ ಗ್ರಾಹಕರು ಇಲ್ಲಿಗೆ ಭೇಟಿ ಕೊಟ್ಟು ತಮಗಿಷ್ಟದ ಆಹಾರವನ್ನ ಸೇವಿಸ್ತಾರೆ. ಎಸ್, venkatadrihotel ಕೆಲ ತಿಂಗಳ ಹಿಂದಷ್ಟೇ ಪ್ರಾರಂಭವಾಗಿದ್ರೂ ಸಹಿತ ಅಪಾರ ಗ್ರಾಹಕರನ್ನ ಸಂಪಾದಿಸಿದೆ. ರುಚಿ ಶುಚಿಗೆ ಒತ್ತು ನೀಡೋದ್ರಿಂದ ಜನರ ನಂಬಿಕೆಗೆ ಪಾತ್ರವಾಗಿದೆ. ಈ ಶಾಖೆಯಲ್ಲಿ ಕೇವಲ ದಕ್ಷಿಣ ಮತ್ತು ಉತ್ತರ ಭಾರತೀಯ ಶೈಲಿಯ ಆಹಾರಗಳು ಮಾತ್ರವಲ್ಲದೆ ನೂಡಲ್ಸ್, ಗೋಬಿ ಮಂಚೂರಿ, ಪನ್ನೀರ್ ಮಂಚೂರಿ ಮತ್ತಿತರ ಆಕರ್ಷಕ ರುಚಿಕರ ಚೈನೀಸ್ ಖಾದ್ಯಗಳು ಲಭ್ಯ. ಗರಿಗರಿಯಾದ ರೋಟಿ, ಅದರ ಜೊತೆಗೆ ನೀಡುವ ರುಚಿ ರುಚಿಯಾದ ದಾಲ್ ಸಾಗು ಪಲ್ಯ ಬಾಯಲ್ಲಿ ನೀರೂರಿಸುತ್ತೆ. ಮಧ್ಯಾಹ್ನ ನಾರ್ತ್ ಇಂಡಿಯನ್ ಮೀಲ್ಸ್ ಸವಿಯಲು ಬರುವ ಸಂಖ್ಯೆ ಅಧಿಕ. ಇಲ್ಲಿನ ರುಚಿ ಸವಿದವರು ರಜಾ ದಿನಗಳಲ್ಲಿ ಕುಟುಂಬ ಸಮೇತ ಭೇಟಿ ನೀಡ್ತಾರೆ. ಚೈನೀಸ್ ಖಾದ್ಯ ಸವಿಯಲು ಕಾಲೇಜು ವಿದ್ಯಾರ್ಥಿಗಳು ದಾಳಿ ನೀಡುತ್ತಾರೆ. ವೆಂಕಟಾದ್ರಿ ಹೋಟೆಲ್ನಲ್ಲಿ ತಯಾರಿಸುವ ರೋಟಿ ಮತ್ತು ನಾರ್ತ್ ಇಂಡಿಯನ್ ಕರಿಗೆ ವಿಶೇಷ ಬೇಡಿಕೆ ಇದೆ. ಇಲ್ಲಿ Chinese food, juice, chaat, starters, milk shake, desserts, variety rice, ice cream, snacks, beverages ದೊರೆಯುತ್ತೆ. ಹಾಗೆಯೇ ಸೌತ್ ಇಂಡಿಯನ್ನಲ್ಲಿ ಇಡ್ಲಿಯಲ್ಲೇ ಸಾಕಷ್ಟು ವೆರೈಟಿ, ದೋಸೆಗಳಲ್ಲಿ ಹಲವು ವೆರೈಟಿ, ರೈಸ್ ಬಾತ್ನಲ್ಲೇ ಹತ್ತಕ್ಕೂ ಹೆಚ್ಚು ವೆರೈಟಿ, ರೋಟಿ ಮತ್ತು ಮೀಲ್ಸ್ನಲ್ಲಿ ನಾರ್ತ್ ಸೌತ್ ಎರಡು ದೊರೆಯುತ್ತೆ. ವೆಂಕಟಾದ್ರಿ ಹೋಟೆಲ್ನ ಮೊದಲ ಮಹಡಿಯಲ್ಲಿ ನೂರರಿಂದ ಮುನ್ನೂರಕ್ಕೂ ಹೆಚ್ಚು ಮಂದಿ ಆರಾಮಾಗಿ ಕುಳಿತುಕೊಳ್ಳಬಹುದಾದ ಸುಸಜ್ಜಿತ ವಿಎನ್ಆರ್ ಪಾರ್ಟಿ ಹಾಲ್ ಸಹಿತ ಇದೆ. ಇಲ್ಲಿ ಹುಟ್ಟುಹಬ್ಬ, ನಿಶ್ಚಿತಾರ್ಥ, ಆರತಕ್ಷತೆ, ಬಿಸ್ನೆಸ್ ಮೀಟಿಂಗ್, ನಾಮಕರಣ ಸಮಾರಂಭಗಳು ನಡೆಯುತ್ತವೆ. ವಾರಾಂತ್ಯದಲ್ಲಿ ಒಂದಲ್ಲ ಒಂದು ಸಮಾರಂಭ ಇದ್ದೇ ಇರುತ್ತೆ. ಕೌಟುಂಬಿಕ ಸಮಾರಂಭಗಳಿಗೆ ಉತ್ತಮ ತಾಣ ಇದಾಗಿದೆ. ಇಲ್ಲಿ ಹಾಲ್ಬಾಯ್, ಗಸಗಸೆ ಪಾಯಸ, ಪನ್ನೀರ್ ಬುರ್ಜಿ, ಮಶ್ರೂಮ್, ಬೇಬಿ ಕಾರ್ನ್, ಗೋಬಿ ಹಾಗೇನೆ ವೆಂಕಟಾದ್ರಿ ಹನಿ ಮಂಚೂರಿ ಎಂಬ ಸ್ಪೆಷಲ್ ಡಿಶ್ಗಳು ತಯಾರಿಸಲಾಗುತ್ತೆ. ವಾಟರ್ಮೆಲನ್ ಹಾಲ್ಬಾಯ್ ಇಲ್ಲಿನ ಫೇಮಸ್ ಫ್ಲೇವರ್ಡ್ ಹಾಲ್ಬಾಯ್ ರೆಸಿಪಿ. ಹೋಟೆಲ್ ಮುಂಭಾಗದಲ್ಲಿಯೇ ಇಲ್ಲಿ ಪಾರ್ಕಿಂಗು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ದ್ವಿಚಕ್ರ ಹಾಗೂ ತ್ರಿಚಕ್ರ ವಾಹನ ಸವಾರರು ಹೋಟೆಲ್ ಮುಂಭಾಗದಲ್ಲಿಯೇ ವಾಹನಗಳನ್ನ ನಿಲ್ಲಿಸಬಹುದು. ಇನ್ನು ನಮ್ಮಲ್ಲಿ ಆಹಾರದ ಗುಣಮಟ್ಟ ಮತ್ತು ಶುಚಿ ರುಚಿಗೆ ಆದ್ಯತೆ ನೀಡುತ್ತೇವೆ. ಪ್ರತಿಯೊಂದು ಅಡುಗೆಯನ್ನು ಫ್ರೆಶ್ ಆಗಿ ತಂದ ತರಕಾರಿಯಿಂದಲೇ ತಯಾರಿಸಲಾಗುತ್ತೆ ಅಂತಾರೆ ಹೋಟೆಲ್ ಮಾಲೀಕರು.
ಹೋಟೆಲ್ ವೆಂಕಟಾದ್ರಿ ಅಂತ ಸ್ಟಾರ್ಟ್ ಮಾಡಿ ಟೂ ಮಂತ್ಸ್ ಆಗಿದೆ.
ಹೇಗೆ ಥಾಟ್
ಇಲ್ಲ, ಅನಿಸ್ತಾ ಇತ್ತು ಮಾಡೋಣ ಅಂತ. ಎಲ್ಲ ಕಡೆ ನೋಡಿ ನಮ್ಮದು ಇನ್ನೂ ಮೂರು ನಾಲ್ಕಿದೆ ಹೋಟೆಲ್ಸು, ಅದರಿಂದ ನಾವು ರನ್ ಮಾಡ್ತಾಯಿದ್ದೀವಿ ಅಷ್ಟೇ.
ಓಕೆ, ಸೊ ಏನ್ ಸ್ಪೆಷಲ್? ಬೆಳಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ?
ಬೆಳಿಗ್ಗೆ ಸಿಕ್ಸ್ ತರ್ಟಿಯಿಂದ ನೈಟ್ ಟೆನ್ ತರ್ಟಿವರೆಗೂ ಇರುತ್ತೆ. ಬೆಳಿಗ್ಗೆ ಬಂದು ಇಡ್ಲಿ ವಡಾ ಸಿಗುತ್ತೆ ಬಿಸಿ ಬಿಸಿ, ಮತ್ತು ವೀಕೆಂಡ್ಸಲ್ಲಿ ಬಂದು ಗಸಗಸೆ ಪಾಯಸ ಸಿಗುತ್ತೆ, ಮತ್ತು ಡೈಲಿ ನೀರು ದೋಸೆ ಇರುತ್ತೆ. ನೀರು ದೋಸೆ, ರವಾ ಸ್ಪೆಷಲ್ಸ್, ದೋಸೆ ಸ್ಪೆಷಲ್ಸ್ ಇರುತ್ತೆ ಇಲ್ಲೆಲ್ಲ. ಮತ್ತು ಸ್ವೀಟ್ ಪೊಂಗಲ್ ಸಿಗುತ್ತೆ, ಡೈಲಿ ಇರುತ್ತೆ ಸ್ವೀಟ್ ಪೊಂಗಲ್ ಎಲ್ಲ. ಮತ್ತು ಚೈನೀಸು, ನಾರ್ತು, ಜ್ಯೂಸು, ಚಾಟ್ಸು ಎಲ್ಲ ಸಿಗುತ್ತೆ.
ಓಕೆ, ಕ್ವಾಲಿಟಿ ಕ್ವಾಂಟಿಟಿ ಹೇಗೆ ಕೊಡ್ತಾ ಇದ್ದೀರಾ?
ಕ್ವಾಲಿಟಿನೂ ಚೆನ್ನಾಗಿದೆ, ಕ್ವಾಂಟಿಟಿನೂ ಚೆನ್ನಾಗಿದೆ, ಪ್ರೈಸಿಂಗು ಚೆನ್ನಾಗಿದೆ ಮೇಡಮ್. ಬೆಸ್ಟ್ ಪ್ರೈಸು, ಕ್ವಾಂಟಿಟಿ ಪ್ರೈಸ್ಗಿಂತ ಜಾಸ್ತಿ ಕ್ವಾಂಟಿಟಿನೂ ಚೆನ್ನಾಗಿರುತ್ತೆ, ಕಸ್ಟಮರ್ ರೆಸ್ಪಾನ್ಸು ಚೆನ್ನಾಗಿದೆ, ಇಲ್ಲಿ ಚೆನ್ನಾಗೂ ಇದಾಗ್ತಾಯಿದೆ.
ಓಕೆ, ಏನು ಉತ್ಪನ್ನಗಳನ್ನು ಬಳಸ್ತೀರಿ ಈಗ? ಡೈರಿ ಪ್ರಾಡಕ್ಟ್ಸ್ ಯಾವುದು?
ಡೈರಿ ಪ್ರಾಡಕ್ಟ್ಸ್ ಆಲ್ಮೋಸ್ಟ್ ಎಲ್ಲ ನಂದಿನಿನೇ ಯೂಸ್ ಮಾಡೋದು. ತುಪ್ಪ ಆಗಲಿ ನಂದಿನಿ, ಆಯಿಲ್ ಬಂದು ಸನ್ಪ್ಯೂರೇ ಯೂಸ್ ಮಾಡ್ತೀವಿ. ನಂದಿನಿ ಡೈರಿ ಗೀ ಬೆಲ್ಲ ಬಂದು ಅಮೂಲ್ ಬಟರ್ ಯೂಸ್ ಮಾಡ್ತೀವಿ. ಬಟರೆಲ್ಲ ಗೀ ಎಲ್ಲ ಬಂದು ನಂದಿನಿ ಯೂಸ್ ಮಾಡ್ತೀವಿ.
ಸ್ಪೆಷಲ್ ಆಫರ್ಗಳಿದೆಯಾ ಅಥವಾ ಸಂಡೇ ಸ್ಯಾಟರ್ಡೆ ಏನಾದರೂ ಇದೆಯಾ, ಹೇಗೆ?
ಇಲ್ಲ,
ಫ್ಯಾಮಿಲಿ ಡಿಶ್ ಚೆನ್ನಾಗಿದೆ ಮೇಡಮ್. ಇಲ್ಲಿ ಫ್ಯಾಮಿಲಿಗಳು ಬಂದರೆ ಅವ್ರದ್ದಾಗಲಿ.
ಮಾಮೂಲಿ ಫ್ಯಾಮಿಲಿ ಕಸ್ಟಮರ್ಸ್ ಎಲ್ಲ ಚೆನ್ನಾಗಿದೆ. ಪ್ಲಸ್ ಎಲ್ಲ ನಾರ್ತ್ ಇಂಡಿಯನ್, ಚೈನೀಸ್ ಎಲ್ಲ ಇರೋದ್ರಿಂದ ರೆಸ್ಪಾನ್ಸಸ್ ಚೆನ್ನಾಗಿದೆ. ವೆರೈಟೀಸ್ ಎಲ್ಲ ಇರುತ್ತಲ್ಲ, ಅದರಿಂದ ಖುಷಿ ಆಗ್ತದೆ.
ಏನಕ್ಕೆ ಏನು ಹೇಳ್ತೀರಿ ಇಲ್ಲಿ ಬರುವಂಥ ಜನರಿಗೆ?
ಬಂದು ಟ್ರೈ ಮಾಡಿ ಎಲ್ಲ ಖುಷಿಯಾಗಿ ಹೋಗ್ತಾ ಇದ್ದಾರೆ, ಚೆನ್ನಾಗಿದೆ ಅಂತ. ಏನು ಇಂಪ್ರೂವ್ಮೆಂಟ್ಸ್ ಏನಂತ ಹೇಳ್ತಾ ಇಲ್ಲ, ಅವ್ರು ಏನು ಸಜೆಷನ್ಸ್ ಕೊಡ್ತಾರೆ ಅದನ್ನು ತೊಗೊತಾ ಇದೀವಿ. ಏನು ಇಂಪ್ರೂವ್ಮೆಂಟ್ಸ್ ಮಾಡಬೇಕೆಲ್ಲ ಮಾಡ್ತಾ ಇದೀವಿ ಅದರಲ್ಲಿ.
ಆರೂವರೆಗೆ ಹೋಟ್ಲ್ ಓಪನ್ ಆಗುತ್ತೆ. ಅದರಿಂದ ಬೆಳ ಬೆಳಗ್ಗೆ ಬಿಸಿ ಬಿಸಿ ಇಡ್ಲಿ ಕೊಡ್ತೀವಿ, ಮತ್ತು ಬಟನ್ಸ್ ಇಡ್ಲಿ ಕೊಡ್ತೀವಿ. ಬಟನ್ಸ್ ಇಡ್ಲಿಗೆ ತುಪ್ಪ ಕೊಡ್ತೀವಿ, ನಂದಿನಿ ಪ್ಯೂವರು. ಬಟ್ ಅದ್ರ ಮೇಲೆ ನಮಗೆ ಡಿಪ್ ಬೇಕು ಅಂದರೆ ಚೆನ್ನಾಗಿರುತ್ತೆ, ಸಾಂಬಾರು ಹಾಕ್ತೀವಿ. ಮತ್ತು ಅದಕ್ಕೆ ಕಸ್ಟಮರ್ ಏನು ಕೇಳ್ತಾರೆ ಎಕ್ಸ್ಟ್ರಾ ಐಟಮ್ಸ್ಗಳೆಲ್ಲ ಕೊಡ್ತೀವಿ ನಾವು. ಮತ್ತು ದೋಸೆ ವೆರೈಟೀಸ್ ಇದೆ ನಮ್ಮ ಹತ್ರ. ಮಸಾಲೆ ದೋಸೆ ಇದೆ, ಪ್ಲೈನ್ ದೋಸೆ ಇದೆ, ಬಟರ್ ಮಸಾಲ ಇದೆ, ಪೈನಾಪಲ್ ದೋಸೆ ಇದೆ, ಪಾಲಕ್ ದೋಸೆ ಇದೆ. ಮತ್ತು ಪೆಪ್ಪರ್ ಫ್ಯಾಮಿಲಿ ದೋಸೆ ಅಂದ್ಬಿಟ್ಟು ದೊಡ್ಡದು ಕೊಡ್ತೀವಿ. ನಾಲ್ಕು ಜನ ಬಂದರೆ ಕ್ಲೀನಾಗಿ ಕುಂತ್ಕೊಂಡು ತಿನ್ಬೋದು. ಫ್ಯಾಮಿಲಿ ಒಂದು ಫಾದರು, ಮಮ್ಮಿ ಮತ್ತು ಮಕ್ಕಳು ಇಬ್ಬರು ಬಂದರೆ ದೋ ಒಂದೇ ಟೇಬಲಲ್ಲಿ ಕುಂತ್ಕೊಂಡು ತಿನ್ನುವಂಥ ದೋಸೆ ಇದೆ. ಲಾಂಗ್ ಪ್ರವಾಸ ಬರುತ್ತೆ ದೋಸೆ ಅದು. ಅದು ಮತ್ತು ಇನ್ನೂ ಚೆನ್ನಾಗಿರುತ್ತೆ. ಮತ್ತು ನಮ್ಮದ್ರಲ್ಲಿ ಆದಷ್ಟು almost seventy five fifty fifty percent madam ghee use ಮಾಡ್ತೀವಿ ನಾವು. ಆದಷ್ಟು ಲೋಕಲ್ ಯಾವುದು ಯೂಸ್ ಮಾಡಲ್ಲ. ಸನ್ಫ್ಲವರ್ ಆಯಿಲು ಮತ್ತು ಗೀ ಎರಡು ಮಿಕ್ಸ್ ಮಾಡಿ ಗರಿ ಗರಿ ಮತ್ತು ಬಿಸಿ ಬಿಸಿ ಕೊಡ್ತೀವಿ ಆದಷ್ಟು. ಯಾವುದೋ ತಣ್ಣಗಿರೋ ಐಟಮ್ಗಳು ಯಾವುದೂ ಇರಲ್ಲ ಇರಲ್ಲ. ಮತ್ತು ಕ್ವಾಲಿಟಿ ನಾವು ಬೆಳಿಗ್ಗೆ ಮಾರ್ನಿಂಗ್ ಏನು ಫ್ರೆಶ್ ಐಟಮ್ ಮಾಡ್ತೀವಿ ಅದೇ ಮಾಡೋದು ನಾವು. ಮತ್ತು ಯೂಸ್ ಉಳಿದಿರೋದು ಬಿಸಿ ಮಾಡೋದು ಆ ಥರ ನಮ್ಮ ಹೋಟ್ಲಲ್ಲಿ ಯಾವುದೂ ಇಲ್ಲ. ಬಿಸಿ ಬಿಸಿ ಬೆಳಗ್ಗೆ ಬಂದಟ್ಟಿಗೆ ಫ್ರೆಶ್ ಫ್ರೆಶ್ ಇಡ್ಲಿ ಸಿಗಬೇಕು, ಮತ್ತು ಕಸ್ಟಮರ್ಗೆ ಬಿಸಿ ಬಿಸಿ ಸಿಗಬೇಕು. ಮತ್ತು ರೆಸ್ಪಾನ್ಸಿಬಿಲಿಟಿ ಚೆನ್ನಾಗಿದೆ. ಕಸ್ಟಮರು ಹೊಸ ಹೊಸ ಕಸ್ಟಮರ್ ಬರ್ತಾ ಇದ್ದಾರೆ ಇವಾಗ. ಸತೀಶ್ ಕುಮಾರ್ ಎಲ್ ಎಸ್ ಅಂತ. ಇಲ್ಲಿ ಮೇನ್ ನಾರ್ತ್ ಇಂಡಿಯನ್ ಕುಕ್ ಆಗಿದ್ದೀವಿ ಮೇಡಮ್ ನಾವು.
ಅಲ್ಲದೆ ಇಲ್ಲಿಗೆ ಭೇಟಿ ಕೊಟ್ಟಂತಹ ಗ್ರಾಹಕರ ರಿವ್ಯೂ ಹೀಗಿತ್ತು ನೋಡಿ.
ನಾನು ರೆಗ್ಯುಲರ್ ಕಸ್ಟಮರ್ ಇಲ್ಲಿ. ಇಲ್ಲಿ ತುಂಬ ಮಸಾಲೆ ದೋಸೆ ತುಂಬ ಚೆನ್ನಾಗಿರುತ್ತೆ. ನನಗೆ ಇಲ್ಲಿ ತುಂಬ ಇಷ್ಟ ಮಸಾಲೆ ದೋಸೆ ಅಂದರೆ. Then I love ice cream. ನಂಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ನನಗೆ ಇಲ್ಲಿ ಡೈಲಿ ಬರೋಕೆ ಇಷ್ಟ, ಬಟ್ I can't. Breakfast ತುಂಬ ಚೆನ್ನಾಗಿರುತ್ತೆ ಇಲ್ಲಿ.
ಏನು ಬ್ರೇಕ್ಫಾಸ್ಟಲ್ಲಿ ಏನು?
ನನಗಿಲ್ಲಿ ಮಸಾಲೆ ದೋಸೆ ತುಂಬ ಇಷ್ಟ. ಆ್ಯಂಡ್ then ಇದು ಕೇಸರಿ ಬಾತ್.
ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎಲ್ಲ ಚೆನ್ನಾಗಿದೆ.
ಹ್ಞೂ, ತುಂಬ ಚೆನ್ನಾಗಿದೆ ನನಗೆ.
ಓಕೆ, ಎಷ್ಟು ಟೈಮ್?
ನಾನು ಡೈಲಿ ವಿಸಿಟ್ ಮಾಡ್ತೀನಿ. ಡೈಲಿ ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬ್ರೇಕ್ಫಾಸ್ಟ್ ಇಲ್ಲೇ ತೊಗೊಳೋದು ನಾನು. ನೈಟು ವಿಸಿಟ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಫುಡ್ಸ್.
Okay, so ambience, parking space ಎಲ್ಲ ಹೇಗಿದೆ?
ತುಂಬ ಕ್ಲೀನಾಗಿದೆ, then ಕ್ಲಿಯರಾಗೂ ಕೂಡ ಇದೆ ಪಾರ್ಕಿಂಗ್ಗೋಸ್ಕರ ಎಲ್ಲ.
ಓಕೆ, ಕ್ವಾಲಿಟಿ ಕ್ವಾಂಟಿಟಿ ಹೇಗಿದೆ?
ತುಂಬ ಹೈ ಕ್ವಾಲಿಟಿ, ತುಂಬ ಚೆನ್ನಾಗಿದೆ.
ಓಕೆ, ಬೇರೆ ಹೋಟೆಲ್ ಬಿಟ್ಟು ಇಲ್ಲಿಗೆ ಯಾಕೆ ಬರಬೇಕು ಅಂತ ಅನ್ಸುತ್ತೆ?
ನನಗಿಲ್ಲಿ ಫುಲ್ಲು ಕ್ಲೀನೆಸ್ ಆಗಿದೆ, then taste ತುಂಬ ಚೆನ್ನಾಗಿದೆ. ಅದಕ್ಕೆ ತುಂಬ ಇಷ್ಟ ಆಗುತ್ತೆ ಇಲ್ಲಿ ಬರೋಕ್ಕೆ.
Uh, I think uh, I am having over the food over last one month, and food is good. I like it, so I come every week over here. And uh, the way they are, uh, especially dosa, I like over here, and sambar. Ambience is quite good if you compare to the area over here. I think ambience is quite good, and uh, um, the people will love coming over here. What I think, and parking space, I think it can be improved. I think what I think because uh, the roadside parking is there, so it can be improved a little better. Quality and both both are better.
ಮಗಳು ಎಸ್ಪೆಷಲಿ ಲೈಕ್ ಮಾಡಿದ್ಲು. ತುಂಬ ಚೆನ್ನಾಗಿದೆ. Taste wise very good. Tea ಮತ್ತು ದೋಸೆ ಎಲ್ಲ ಟೇಸ್ಟಿಯಾಗಿದೆ. Quality, quantity also very nice. ತುಂಬ ಚೆನ್ನಾಗಿದೆ. ಮತ್ತು atmosphere also clean and hygienic ಆಗಿ ಮೇಂಟೈನ್ ಮಾಡಿದಾರ. ಅದೇ ಮೇನು ಕಸ್ಟಮರ್ಸಿಗೆ ಬರಲಿಕ್ಕೆ. ಈ ಥರ parking space also it's available. Two wheeler ನಾವು ಇಲ್ಲಿ ಪಾರ್ಕ್ ಮಾಡಿಬಿಟ್ಟೆ ಇವಾಗ ಬಂದಿರೋದು. It's very good.
ಊಟ ತುಂಬ ಚೆನ್ನಾಗಿದೆ. ನನ್ನ ಫೇವ್ರೇಟ್ ಇಲ್ಲಂದರೆ ನೀರು ದೋಸೆ ತುಂಬ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಚೆನ್ನಾಗಿರುತ್ತೆ. ಆಮೇಲೆ the ambience is good and hygiene also is maintained. ಒಂದು ಒನ್ ಮಂತ್ ಆಯಿತು. ಸೇಮ್ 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 ಕ್ವಾಲಿಟಿ ಇದೆ.
ಹಾಂ, ಚೆನ್ನಾಗಿದೆ. ನಾವಂತೂ ರೆಗ್ಯುಲರಾಗಿ ಬರ್ತೀವಿ. ಕಾಫಿ ಕನ್ಫರ್ಮಾಗಿ ಬರ್ತೀವಿ. ಆವಾಗವಾಗ ಡಿನ್ನರ್ ಬರ್ತೀವಿ, ಬ್ರೇಕ್ಫಾಸ್ಟ್ ಬರ್ತಾ ಇರ್ತೀವಿ. ಎಲ್ಲ ಚೆನ್ನಾಗಿದೆ. ಕ್ವಾಂಟಿಟಿ ಈಗ ಸದ್ಯಕ್ಕಂತೂ ತುಂಬ ಸೂಪರಾಗೇ ಇದೆ.
ಒಟ್ಟಾರೆಯಾಗಿ ನೀವೇನಾದ್ರೂ ಗಿರಿನಗರದ ಕಡೆ ಹೋದ್ರೆ ವೆಂಕಟಾದ್ರಿ ಹೋಟೆಲ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ. ಶುಚಿ ರುಚಿ ಉತ್ತಮ ಗುಣಮಟ್ಟದ ಆಹಾರ, ಆರೋಗ್ಯವೇ ಜೀವನ. ಹಾಗಾಗಿ ವೆಂಕಟಾದ್ರಿ ಹೋಟೆಲ್ನಲ್ಲಿ ಸಿಗುವಂತಹ ಪ್ರತಿ ಅಡುಗೆಯನ್ನ ಸವಿದು ಮತ್ತೆ ಮತ್ತೆ ಭೇಟಿ ಕೊಡಿ.